ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ನಾವು ಹಣದಿಂದ ಹಣವನ್ನು ಹೆಂಗೆ ಮಾಡ್ಬೋದಂತ ಅದ್ರ ಬಗ್ಗೆ ಕಲಿಯೋನು. ನೋಡ್ರಿ ವೀಕ್ಷಕರೇ, ನಾ ಏನು ಈ ಟಾಪಿಕ್ ಮ್ಯಾಗ ವಿಡಿಯೋ ಮಾಡತ್ತೇನಿಲ್ಲ ರೀ. ಈ ಟಾಪಿಕ್ ಎಲ್ಲ ಶ್ರೀಮಂತ್ರಿಗೆ ಗುರ್ತೈತಿ, ಆದ ಕಾರಣ ಅವರ ಶ್ರೀಮಂತರಿದಾರ. ಮತ್ತು ಮಿಡಲ್ ಕ್ಲಾಸ್ ಮಂದಿಗೆ ಮತ್ತು ಬಡವ್ರ ಮಂದಿಗೆ ಈ ಟಾಪಿಕ್ ಬಗ್ಗೆ ಗುರ್ತಿಲ್ಲ. ಅನಾನ ಅವರ ಮಿಡಲ್ ಕ್ಲಾಸ್ ಮತ್ತು ಬಡವರ ಉಳ್ದಾರ. ಅನಾನ ವೀಕ್ಷಕರೇ, ಎಷ್ಟಾಗ್ತೈತೆ ಅಷ್ಟೇ ಈ ವಿಡಿಯೋನ ಶೇರ್ ಮಾಡಿರಿ, ಜನರಿಗೆ ತಿಳಿಸ್ರಿ ಯಾವ ಥರ Compounding ವರ್ಕ್ ಆಗ್ತೈತಂತ. ವೀಕ್ಷಕರೇ ನೋಡ್ರಿ, ಮೊದ್ಲಿಂದ ನಮ್ಮ ಜನರು ಏನು ಹೇಳ್ಕೊಂಬಂದಾರಂತಂದ್ರೆ ಎಲ್ಲರಿಗೂ ಹಗಲಿ ರಾತ್ರಿ ಕಷ್ಟನ ಪಡ್ಬೇಕ ಅಂತಂದ್ರೆ ನಾವು ಕೋಟ್ಯಾಂತರ ಗಂಟ್ಲೆ ರೊಕ್ಕನ ಕಳಿಸ್ಬೋದಂತ ನಮಗೆಲ್ಲರೂ ಕಲ್ಸ್ಯಾರ. ಬಟ್ ವೀಕ್ಷಕರೇ, ಅದ ತಪ್ಪ. ನೀವು ನೋಡಿರ್ಬೋದ, ಶ್ರೀಮಂತರು ಯಾವಾಗನೂ ಹೆಚ್ಚು ಕೆಲಸ ಮಾಡಂಗಿಲ್ಲ. ಬಟ್ ಅವ್ರದ್ದೇನು ಆಸ್ತಿ ಇರ್ತೈತೆ ಅದು ಹೆಚ್ಚು ಹಾಕೊಂತನ ಹೋಗ್ತಿರ್ತೈತಿ. ಅದ ಬಡವ್ರು ನೋಡ್ತಿರ್ಬೋದು ನೀವು, ಹಗ್ಲಿ ರಾತ್ರಿ ಪಾಪ ಭಾಳ ಕಷ್ಟಪಡ್ತಾರ, ಕೂಲಿ ಕಾರ್ಮಿಕರು ಅವರು ಇವರು ಪಾಪ ಭಾಳ ಕಷ್ಟಪಡ್ತಾರ. ಬಟ್ ಅವ್ರ ಕಡೆ ರೊಕ್ಕ ಆಗಂಗಿಲ್ಲ. ಯಾಕಂತಂದ್ರೆ ಶ್ರೀಮಂತರ್ಗ ರೊಕ್ಕ ಹೆಂಗೆ ದುಡ್ಸೋದಂತ ಗುರ್ತೈತಿ. ಅವ್ರ ಹೋಗಿ ದುಡಿಯಂಗಿಲ್ಲ, ರೊಕ್ಕನ ದುಡಿಸ್ತಾರ. ಬಟ್ ಪಾಪ ಬಡವ್ರ ಅವ್ರ ಹೋಗಿ ದುಡಿತಾರ, ಅದ ಕಾರಣ ಅವ್ರ ಹೆಚ್ಚ ಶ್ರೀಮಂತರ ಆಗಂಗಿಲ್ಲ. ವೀಕ್ಷಕರೇ ಬರ್ರಿ, ಅನಾನ ಇವತ್ತಿನ ವಿಡಿಯೋನಾಗ ನಾವು power of compounding ಬಗ್ಗೆ ತಿಳ್ಕೊಳ್ಳೋಣ. ಎಲ್ಬರ್ಟ್ ಐನ್ಸ್ಟೈನ್ ಅವರ ಪವರ್ ಆಫ್ ಕಂಪೌಂಡಿಂಗಕ್ಕೆ 8 ವಂಡರ್ ಆಫ್ ವರ್ಲ್ಡ್ ಅಂತಲೂ ಹೇಳ್ಯಾರ ವೀಕ್ಷಕರೇ. ಅಂತಂದ್ರೆ ನೀವು ಇದ್ರ ಮುಖಾಂತರನ ತಿಳ್ಕೊಬೋದು ಇದೆಷ್ಟು ಪವರ್ಫುಲ್ ಐತಂತ. ಇದು ಬರೀ ವೀಕ್ಷಕರೇ ರೊಕ್ಕದ್ನಾಗನ ವರ್ಕ್ ಮಾಡ್ತೈತಂತ ಅನ್ನಂಗಿಲ್ಲ, ಇದು ನಿಮ್ಮ ನಾಲೆಜನ್ನು ಕಂಪೌಂಡ್ ಮಾಡ್ತೈತಿ. ಬರ್ರಿ, ಈಗ ನಾವೇನು ತಿಳ್ಕೊಳ್ಳೋಣ ಅಂತಂದ್ರೆ Compounding ಅಂದ್ರೆ ಏನಂತ ಒಂದು ಸಿಂಪಲ್ ಎರಡು ಕತಿಗಳಿದಾವ, ಅವೆರಡು ಕತಿ ಮುಖಾಂತರ ತಿಳ್ಕೊಳ್ಳೋಣ ಅಂದ್ರೆ ನಿಮ್ಗೆ ಭಾಳ ಸರಳವಾಗಿ ಗುರ್ತಾಗ್ತೈತಿ. ವೀಕ್ಷಕರೇ ನೋಡ್ರಿ, ಒಂದು ಊರಾಗ ಒಬ್ಬ ರಾಜ ಇರ್ತಾನ. ಆ ರಾಜಾದ ಅರಮನೆ ಮ್ಯಾಗ ವೈರಿಗಳ ದಾಳಿ ಮಾಡ್ತಾರ. ದಾಳಿ ಮಾಡ್ದಾಗ ವೀಕ್ಷಕರೇ, ಇವರು ಸೈನಿಕರು ಭಾಳ ಹೋರಾಡ್ತಾರ. ಬಟ್ ಅತ್ರಾಗ ಇಬ್ರು ಸೈನಿಕರು ಭಾಳ ಹೋರಾಡಿ ಆ ಅರಮನೆಯನ್ನ ಉಳಿಸ್ತಾರ. ಅವ್ರೇನು ಇಬ್ರು ಸೈನಿಕರು ಅರಮನೆಯನ್ನ ಉಳಿಸ್ತಾರಲ್ಲ ರೀ ವೈರಿಗಳಿಂದ, ಅದ ಕಾರಣ ರಾಜಾಗ ಭಾಳ ಖುಷಿ ಆಗ್ತೈತಿ. ಅನ್ನ ರಾಜ ಏನಂತಾನಂತಂದ್ರ ಆ ಇಬ್ರು ಸೈನಿಕರ್ಗ ನಿಮಗ ಎರಡನ್ನ ಉಡುಗೊರೆಯನ್ನ ಕೊಡ್ತೇನಿ, ಅದೇನಂತಂದ್ರ ಒಂದನೇ ಆಪ್ಷನ್ 1 ಕೋಟಿ ತಗೋರಿ ಅಂತ ಹೇಳ್ತಾನ ರಾಜ, ಅಥವಾ 1 ರೂಪಾಯಿ ಕೊಡ್ತೇನಿ ಬಟ್ 30 ದಿನದ ತನಕ ಅದನ್ನ ಡಬಲ್ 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 ಮಾಡ್ಕೊಂತ ನಿಮಗೆ ಕೊಡ್ತೇನಿ ಅಂತ ಅಂತಾನ. ಅವ ವೀಕ್ಷಕರೇ, ಇಬ್ಬರನಾಗ ಒಬ್ಬ ಏನಂತಾನಂತಂದ್ರೆ ಸೈನಿಕ ಇರ್ತಾನಲ್ಲ ರೀ, ಅದು ಅರಮನೆಯನ್ನ ಉಳಿಸಿರ್ತಾನ. ಅವೇನಂತಾನಂತಂದ್ರೆ ನಾ 1 ಕೋಟಿ ತೊಗೊಂಡ್ಬಿಡ್ತೇನಿ, ಯಾಕಂತಂದ್ರೆ 1 ರೂಪಾಯಿ ತೊಗೊಂಡೇನು ಉಪಯೋಗ ಇಲ್ಲ ಅಂತಾನ. ವೀಕ್ಷಕರೇ, ಅಣ್ಣನ ಒಂದನೇ ಸೈನಿಕ ಏನು ಮಾಡ್ತಾನಂತಂದ್ರೆ 1 ಕೋಟಿ ರೂಪಾಯಿ ಏನು ಕೊಟ್ಟಿರ್ತಾನ ರಾಜ, ಅದು ತೊಗೊಂಡ್ಬಿಡ್ತಾನ. ಬಟ್ ಎರಡನೇ ಸೈನಿಕ ಏನು ಮಾಡ್ತಾನಂತಂದ್ರೆ ವೀಕ್ಷಕರೇ, ನನಗೆ 1 ರೂಪಾಯಿ ಕೊಡ್ರಿ, 30 ದಿನ ತನಕ ಡಬಲ್ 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 ಮಾಡ್ಕೊಂತ ನನಗೆ ಕೊಡ್ರಿ ಅದ ಅಂತಾನ. ಅವಾಗ ಒಂದನೇ ಸೈನಿಕ ಇರ್ತಾನಲ್ಲ ರೀ, ಅವ ಎರಡನೇ ಸೈನಿಕಿಗೆ ಏನಂತಾನಂತಂದ್ರೆ, ಏ ನೋಡಪ್ಪ, ಇನ್ನೂ ವಿಚಾರ ಐತಿ ನೋಡು, 1 ಕೋಟಿ ತೊಗೊಂಬಿಡ, ಇದೇನು 1 ರೂಪಾಯಿ ತೊಗೊಳತಿ, 1 ರೂಪಾಯಲ್ಲಿ 1 ಕೋಟಿಯಲ್ಲಿ ಅಂತ ಅಂತಾನ. ಬಟ್ ವೀಕ್ಷಕರೇ, ಎರಡನೇ ಸೈನಿಕ ಏನಿರ್ತಾನ ಅವ ಭಾಳ ಶಾನೆ ಇರ್ತಾನೆ ರೀ. ಭಾಳ ವೀಕ್ಷಕರೇ, ಅವ ಭಾಳ ಬುದ್ಧಿವಂತ ಇರ್ತಾನೆ ವೀಕ್ಷಕರೇ. ವೀಕ್ಷಕರೇ, ಅವ ಯಾಕೆ ಅದು ತಗೋತಾನಂತ ತಿಳ್ಕೊರಿ. ನೋಡ್ರಿ ಅವಂದು ಹೆಂಗೆ ತಲೆ ಇರ್ತೈತಂತ.
ಅವೇನು 1 ರೂಪಾಯಿ ತೊಗೋತಾನಲ್ಲ ರೀ, ಅದು ಎರಡನೇ ದಿನ 2 ರೂಪಾಯಿ ಆಗ್ತೈತಿ, ಮೂರನೇ ದಿನ 4 ರೂಪಾಯಿ ಆಗ್ತೈತಿ, ನಾಲ್ಕನೇ ದಿನ 8 ರೂಪಾಯಿ ಆಗ್ತೈತಿ. ಹಂಗೆ ವೀಕ್ಷಕರೇ ನೋಡ್ಬೋದು ನೀವು, 10ನೇ ದಿನ ಎಷ್ಟಾಗ್ತೈತೆ ಅಂತಂದ್ರೆ ಅವ್ನ ಟೋಟಲ್ ಅಮೌಂಟ್ 1024 ರೂಪಾಯಿ ಆಗ್ತೈತಿ. ಅದ ವೀಕ್ಷಕರೇ ಕಂಟಿನ್ಯೂ 15ನೇ ದಿನ ಎಷ್ಟಾಗ್ತೈತೆ ಅಂತಂದ್ರೆ 32,768 ರೂಪಾಯಿ ಆಗ್ತೈತಿ. ಮತ್ತು ವೀಕ್ಷಕರೇ 20ನೇ ದಿನ 10 ಲಕ್ಷಕ್ಕಿಂತ ಹೆಚ್ಚಾಗ್ತೈತಿ. ಮತ್ತು 31ನೇ ದಿನ ಎಷ್ಟಾಗ್ಬೋದು ರೀ ಒಂದು ವೆಲ್ತ್? ನೀವು ಎಕ್ಸಾಂಪಲ್ ಹೇಳ್ಬೋದು ಎಷ್ಟಾಗ್ಬೋದು ಅಂತ ಕಮೆಂಟ್ ಸೆಕ್ಷನ್ ಹೇಳ್ರಿ. ನಮ್ಮೆಲ್ಲರಿಗೂ ಏನು ಅನ್ನಿಸ್ತೈತಿ, ಭಾಳ ಅಂತಂದ್ರೆ 80 ಲಕ್ಷ, 20 ಲಕ್ಷ, ಭಾಳ ಅಂತಂದ್ರೆ 1 ಕೋಟಿ ಅಂತೀವಿ. ಬಟ್ ವೀಕ್ಷಕರೇ ಆ 1 ರೂಪಾಯಿ ಡೈಲಿ ಡಬಲ್ ಹಾಕೊಂತ ಹಾಕೊಂತ 31ನೇ ದಿನ ಎಷ್ಟಾಗ್ತೈತೆ ಅಂತಂದ್ರೆ ಒಂದು ಆಸ್ತಿ 214 ಕೋಟಿ ಆಗ್ತೈತಿ. 214 ಕೋಟಿ. ಅಣ್ಣಾನ ವೀಕ್ಷಕರೇ ನೀವು ತಿಳ್ಕೊಬೋದು, ಎರಡನೇ ಸೈನಿಕ ಏನಿದ್ಲ ರೀ ಅವಂಗ power of compounding ಬಗ್ಗೆ ಗುರ್ತಿತ್ತ. ಅಣ್ಣ ನಾವು ಸ್ಟಾರ್ಟಿಂಗ್ 1 ರೂಪಾಯಿ ತೊಗೊಂಡ, ಬಟ್ 31ನೇ ದಿನದ ತನಕ ಡಬಲ್ ಹಾಕೊಂತ ಹಾಕೊಂತ ಎಷ್ಟಾತ್ರಿ ಅದ 214 ಕೋಟಿಗಿಂತನೂ ಹೆಚ್ಚಾತು ವೀಕ್ಷಕರೇ. ಇದ ವೀಕ್ಷಕರೇ power of compounding. ಅವಾಗ ಒಂದನೇ ಸೈನಿಕ ಹುಚ್ಚಾದ್ರಿ, 1 ಕೋಟಿ ಒಮ್ಮೆ ತೊಗೊಂಡ ಖರೆ ಅವಂದೇನು ಹೆಚ್ಚಾಗಲಿಲ್ಲ. ಇವ್ 1 ರೂಪಾಯಿ ತೊಗೊಂಡ, ಬಟ್ 31ನೇ ದಿನಕ್ಕೆ ಎಷ್ಟಾತ್ರಿ ಅದ 214 ಕೋಟಿ ಆತ. ಇದ power of compounding. ಇನ್ನೂ ಒಂದು ವೀಕ್ಷಕರೇ ನನ್ನ ಕಡೆ ಸ್ಟೋರಿ ಐತೆ, ಅದ್ರ ಬಗ್ಗೆನೂ ತಿಳ್ಕೊಳ್ಳೋಣ ಈಗ. ವೀಕ್ಷಕರೇ ಮತ್ತೊಂದು ಸ್ಟೋರಿ ಏನಂತಂದ್ರೆ ಚೆಸ್ ಬೋರ್ಡ್ದ. ಚೆಸ್ ಬೋರ್ಡ್ ವೀಕ್ಷಕರೇ ಇದ ಖರೇನ ಆಗೈತೇನೋ ಅಂತಾರ ಮೊದ್ಲಿನ ಕಾಲ್ನ್ಯಾಗ, ಇದ್ರ ಬಗ್ಗೆನೂ ತಿಳ್ಕೊರಿ ವೀಕ್ಷಕರೇ. ಚೆಸ್ ಬೋರ್ಡ್ನಾಗ ನೀವು ನೋಡಿರ್ಬೋದು ವೀಕ್ಷಕರೇ, ಎಷ್ಟು ಸ್ಕ್ವೇರ್ ಇರ್ತಾವ ಅಂತಂದ್ರೆ 64 ಸ್ಕ್ವೇರ್ಗಳು ಇರ್ತಾವ. ವೀಕ್ಷಕರೇ ಒಬ್ಬ ವ್ಯಕ್ತಿ ಒಬ್ಬ ರಾಜಾಗ ಏನು ಹೇಳ್ತಾನಂತಂದ್ರೆ, ನನಗೆ ಹಸು ಆಗೈತಿ, ಆದ ಕಾರಣ ನನಗೆ ಅಕ್ಕಿ ಬೇಕಾಗಿರ್ತೈತಿ ಹಂಗಂತ ಎಲ್ಲ ಅಂತಾನ. ನಂಗೆ ಸ್ವಲ್ಪ ಮನೆ ನಡ್ಸಕ್ಕೆ ಅಕ್ಕಿ ಅದು ಬೇಕಾಗಿರ್ತೈತಿ ಅನ್ನ, ನಂಗೆ ಊಟ ಮಾಡೋಕೆ ಏನೂ ಇಲ್ಲ ನಾನು ರಾಜ ಕಡೆ ಬೇಡ್ತಾನ. ರಾಜ ಅವಾಗ ಖುಷಿ ಇರ್ತಾನ, ಎಷ್ಟು ಬೇಕು ಹೇಳ ಅಷ್ಟು ಅಕ್ಕಿ ಕೊಡ್ತೇನಂತ ರಾಜ ಅಂತಾನ ವೀಕ್ಷಕರೇ. ಅವಾಗ ವೀಕ್ಷಕರೇ ಇವ ಏನು ಪಾಪ ಹಸ್ದಿರ್ತೈತಿ ಹೊಟ್ಟಿ, ಅವ ಏನಂತಾನಂತಂದ್ರೆ ಅವ ಹಸ್ದಿರ್ತೈತೆ ಅವ್ನ ಹೊಟ್ಟಿ, ಖರೆ ವೀಕ್ಷಕರೇ ಅವಂದ ತಲೆ ಭಾಳ ಚಲೋ ಇರ್ತೈತ್ರಿ. ನೀವು ಇದ್ರ ಮುಖಾಂತರ ಅಂದ್ರೆ ತಿಳ್ಕೊಬೋದ. ರಾಜಾಗ ಏನು ಹೇಳ್ತಾನಂತಂದ್ರೆ, ಇವ ಯಾರು ಬಂದಿರ್ತಾನಲ್ಲ ರೀ ಅಕ್ಕಿ ಬೇಡಕ, ಅವೇನಂತಾನಂತಂದ್ರೆ ಒಂದು ಚೆಸ್ ಬೋರ್ಡ್ ತಗೋ, ಚೆಸ್ ಬೋರ್ಡ್ನಾಗ ಒಂದನೇ ಸ್ಕ್ವೇರ್ ಇರ್ತೈತಲ್ಲ ರೀ, ಒಂದನೇ ಬಾಕ್ಸ್, ಅಲ್ಲಿ ಒಂದು ಅಕ್ಕಿ ಇಡ, ಒಂದು ಕಾಳು ಅಕ್ಕಿದ, ಎರಡನೇ ಬಾಕ್ಸ್ ಮ್ಯಾಗ 2 ಕಾಳು ಇಡ, ಡಬಲ್ ಮಾಡ, ಮೂರನೇ ಇದ್ರ ಮ್ಯಾಗ 4 ಮಾಡ, ನಾಲ್ಕನೇದ್ರ ಮ್ಯಾಗ 8 ಇಡ, ಅದೇ ಥರ 64 ಸ್ಕ್ವೇರ್ ಆಗೋ ತನಕ ಡಬಲ್ ಮಾಡ್ಕೊಂಡು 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 ಹೋಗಂತ ಅವ ಅಂತಾನ ವೀಕ್ಷಕರೇ. ರಾಜ ಕಡೆ ಬಂದಿರ್ತಾನಲ್ಲ ರೀ ಅವ. ರಾಜ ಏನಂತಾನೆ, ಏ ಇದೇನು ಕೇಳತ್ತೀರೋ ಮಗನ, ನಂದು ಅಬ್ರು ತಗತಿ, ನಂದೇನು ಕಿಮ್ಮತ್ತು ಐತೇನಿಲ್ಲ, ನಂದು ರಾಜ ಮುಂದೆ ಇಂಥ ಸಣ್ಣದ ಮಾತು ಹೇಳತಿ, ಏನು ಬಂಗಾರ ಬೇಕು, ಆಸ್ತಿ ಬೇಕು, ಇದು ಬೇಕಂತ ಹೇಳ, ಇದೇನು ಸಣ್ಣ ವಸ್ತು ನನ್ನ ಕಡೆ ಕೇಳತಿ ಅಂತ ರಾಜ ಅಂತಾನ. ಬಟ್ ವೀಕ್ಷಕರೇ ಅವೇನಂತಾನಂದ್ರೆ, ನನಗೆ ಇಷ್ಟ ಸಾಕ ಇಷ್ಟ ಕೊಡ್ಪ ಅಂತಾನ. ಅವ ವೀಕ್ಷಕರೇ ಅವ ರಾಜ ಅದು ಮಾಡಕ್ಕೆ ಹೋಗ್ತಾನೆ ಪ್ರೊಸೆಸ್, ಅದು ಮಾಡ್ಕೊಂಡು ಮಾಡ್ಕೊಂತ 64ನೇ ಏನು ಸ್ಕ್ವೇರ್ ಬರ್ತೈತಲ್ಲ ರೀ ಚೆಸ್ ಬೋರ್ಡ್ನ್ಯಾಗ, ಅವಾಗ ಅಕ್ಕಿ ಎಷ್ಟು ಬೇಕಾಗ್ತೈತೆ ಅಂತಂದ್ರೆ ವೀಕ್ಷಕರೇ ಅದು ಅನ್ಸಾಕ ಬಂದಿಲ್ಲ, ಅದು ಎಷ್ಟು ಆಗ್ತೈತೆ ಅಂತಂದ್ರೆ 18 ಜೀರೋ ಅಷ್ಟು ವೀಕ್ಷಕರೇ ಅಕ್ಕಿದ ಸಂಖ್ಯೆ ಆಗ್ತೈತಿ ಅಂತಂದ್ರೆ ನೀವು ತಿಳ್ಕೊಬೋದ ಎಷ್ಟೋ ಟನ್ ಆಗ್ತೈತಂತ್ರಿ ವೀಕ್ಷಕರೇ. 18 ಸೊನ್ನೆ ಬರೋ ತನಕ ಆಗ್ತೈತಿ ಒಂದು ಕಾಳು ಅಕ್ಕಿ ಅಂತಂದ್ರೆ ವೀಕ್ಷಕರೇ. ಒಂದು ಸ್ಕ್ವೇರ್ನಾಗ ಏನು ಒಂದು ಕಾಳು ಅಕ್ಕಿ ಅದು ಡಬಲ್ ಹಾಕೊಂತ ಹಾಕೊಂತ 64ನೇ ಸ್ಕ್ವೇರ್ ತನಕ 18 0 ಬರೋ ತನಕ ಅಕ್ಕಿ ಆಗ್ತೈತೆ ಅಂತಂದ್ರೆ 0. ಹಾಂ ವೀಕ್ಷಕರೇ, ತಿಳ್ಕೊರಿ ನೀವು ಜೀರೋದ ಮೀನಿಂಗ್ ಆಗ್ತೈತೆ ಅಂತಂದ್ರೆ ಇದು ನಮಗೆ Compounding ಹೇಳ್ತೈತೆ ವೀಕ್ಷಕರೇ. Compounding ಅಂತಂದ್ರೆ ವೀಕ್ಷಕರೇ ಯಾವಾಗನೂ ಸಣ್ಣದಿಂದ ಸ್ಟಾರ್ಟ್ ಆಗ್ತೈತಿ, ಬಟ್ ಟೈಮ್ ತಕ್ಕ ಅದೇನಾಗ್ತೈತಿ, ದೊಡ್ಡದಾಗ್ತೈತಿ. ಇದ ವೀಕ್ಷಕರೇ Compounding. ಈಗ ಬಾರಿ ವೀಕ್ಷಕರೇ, ಸಾಮಾನ್ಯ ಒಂದು 4-5 ಪಾಯಿಂಟ್ಗಳು ಇದಾವೆ, ಅವ್ರ ಬಗ್ಗೆನೂ ತಿಳ್ಕೊಳ್ಳೋಣ ಮತ್ತು Compounding ಯಾವ ಥರ ವರ್ಕ್ ಆಗ್ತೈತೆ ಅಂತ ನಿಮ್ಗೆ ಇನ್ನೂ ಡೀಟೇಲ್ದಾಗ ತಿಳಿಸ್ತೇನೆ ನಾ. ನೋಡ್ಬೋದು ವೀಕ್ಷಕರೇ, ಇದು ಒಂದೈತಿ Compounding ಅಂದ್ರೆ ಏನಂತ ತಿಳ್ಕೊಂಬಿಡ್ರಿ. Compounding ಅಂತಂದ್ರೆ ಇಂಟ್ರೆಸ್ಟ್ ಮ್ಯಾಗ ಇಂಟ್ರೆಸ್ಟ್ ಕೂಡಿಸಿ ಬರ್ತೈತಿ, ಅದ Compounding. ಇದ ವೀಕ್ಷಕರೇ ಈಸಿ, ಭಾಳ ತಲೆ ತಿಳಿಸ್ಕೋಬ್ಯಾಡ್ರಿ. ಬಡ್ಡಿ ಮ್ಯಾಗ ಚಕ್ರ ಬಡ್ಡಿ ಅಂತಾರಲ್ಲ ರೀ, ಇದು Compounding ನಮ್ಮ ಭಾಷೆನಾಗ ನಾವು ಹೇಳ್ಬೇಕಂತಂದ್ರೆ. ವೀಕ್ಷಕರೇ ನೋಡ್ರಿ, ಕಂಪೌಂಡಿಂಗ್ನಾಗ ಮೇನ್ ರೊಕ್ಕ ಇಂಪಾರ್ಟೆಂಟ್ ಇಲ್ಲ. ನೀವು ಕಡಿಮೆ ಹಣದಿಂದನೂ ಹೂಡಿಕೆಯನ್ನು ಸ್ಟಾರ್ಟ್ ಮಾಡಿ ಕೋಟ್ಯಾಂತರ ಗಂಟ್ಲೆ ರೊಕ್ಕನ ಮಾಡ್ಬೋದು. ಬಟ್ ಕಂಪೌಂಡಿಂಗ್ನಾಗ ಮೇನ್ ಏನು ಇಂಪಾರ್ಟೆಂಟ್ ಅಂತಂದ್ರೆ ಟೈಮ್. ಟೈಮ್ ಭಾಳ ಇಂಪಾರ್ಟೆಂಟ್. ಕಂಪೌಂಡಿಂಗ್ನಾಗ ಟೈಮ್ ಎಷ್ಟು ಕೊಡ್ತೀರಿ ವೀಕ್ಷಕರೇ, ಅಷ್ಟು ನಿಮ್ಮದು ರೊಕ್ಕ ಆಗ್ತೈತಿ, ಅಷ್ಟು ನಿಮ್ಮದು ವೆಲ್ತ್ ಆಗ್ತೈತಿ. ಅವು ಕೆಲವೊಂದು ಎಕ್ಸಾಂಪಲ್ ಇದಾವ, ಅವ್ರ ಮುಖಾಂತರ ನಾವು ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಒಂದನೇ ಎಕ್ಸಾಂಪಲ್, ಒಬ್ಬ ವೈಭವ್ ಅನ್ನೋ ಅಂತ ಇರ್ತಾನ, ಅವನ ಏಜ 25 ಇರ್ತೈತಿ ವೀಕ್ಷಕರೇ. ವೈಭವ್ ಅಂತ ಒಬ್ಬ ವ್ಯಕ್ತಿ ಇರ್ತಾನ, ಅವನ ಏಜ್ 25 ಇರ್ತೈತಿ. ಅವಂಗ 25 ಏಜ್ನ್ಯಾಗ ಅವಂಗ ಎಲ್ಲಿಂದನೋ Vaibhav Patil in Kannada YouTube ಚಾನಲ್ನಾಗ Compounding ಅನ್ನೋ ವಿಡಿಯೋ ನೋಡ್ತಾನ, ಅವಂಗ ಗುರ್ತಾಗ್ಬಿಡ್ತೈತಿ, ಹೇ Compounding ಹಂಗೆ ವರ್ಕ್ ಆಗ್ತೈತಿ, ಹಿಂಗೆ ವರ್ಕ್ ಆಗ್ತೈತೆ ಅಂತ. ಅದ ಕಾರಣ ನಾವೇನು ಮಾಡ್ತಾನಂತಂದ್ರೆ ವೈಭವ್ ನಾವು ವೀಕ್ಷಕರೇ ಮಂತ್ಲಿ SIP start ಮಾಡ್ತಾನೆ ಮ್ಯೂಚುವಲ್ ಫಂಡ್ನಾಗ. ಅದೆಷ್ಟಿತ್ತಂತಂದ್ರೆ 5,000 ರೂಪಾಯ್ದ. ಯಾಕಂದ್ರೆ ಪಾಪ 25 ವರ್ಷನವ ಇರ್ತಾನೆ, ಅವನೇನು ಇನ್ಕಮ್ ಇರಂಗಿಲ್ಲ, ರೊಕ್ಕನೇ ಇರಂಗಿಲ್ಲ. ಅಂದ್ರೂ 5,000 ರೂಪಾಯಿ ಮಂತ್ಲಿ ಒಂದು ಮ್ಯೂಚುವಲ್ ಫಂಡ್ನಾಗ, ಚಲೋ ಮ್ಯೂಚುವಲ್ ಫಂಡ್ನಾಗ SIP start ಮಾಡ್ತಾನೆ ವೀಕ್ಷಕರೇ. ಸ್ಟಾರ್ಟ್ ಮಾಡಿ ಅವ ಏನು ಮಾಡ್ತಾನಂತಂದ್ರೆ ಅವ್ನು Vaibhav Patil in Kannada YouTube ಚಾನಲ್ಗೆ ಫಾಲೋ ಮಾಡ್ತಿರ್ತಾನೆ. ನಾನು ವೀಕ್ಷಕರೇ, ಅವ ಭಾಳ ಶಾಣೆ ಇರ್ತಾನೆ. ಅವ ಶಾರ್ಟ್ ಟರ್ಮ್ದು ವಿಚಾರ ಮಾಡಂಗಿಲ್ಲ, ಅವ ಫ್ಯೂಚರ್ದು ಗೋಲನ್ನು ವಿಚಾರ ಮಾಡ್ತಾನೆ. 30 ವರ್ಷದ ವ್ಯೂ ಇಡ್ತಾನೆ. 30 ವರ್ಷ ಆಗಾನ ಅವಂಗ ನಾವು ಎವರೇಜ್ ರಿಟರ್ನ್ ನೋಡ್ರೆ, Compounding ರಿಟರ್ನ್ ನೋಡ್ರೆ, CAGR return ನೋಡ್ರೆ 15% ಬಿದ್ದಿರ್ತೈತಿ ವೀಕ್ಷಕರೇ. ಅವನೇನು ಟೋಟಲ್ 5-5 ಸಾವಿರ ಇನ್ವೆಸ್ಟ್ಮೆಂಟ್ ಆಗಿರ್ತೈತಲ್ಲ ರೀ 30 ವರ್ಷ ತನಕ, ಅದ್ರದ್ದು ಎಷ್ಟು ಇನ್ವೆಸ್ಟ್ಮೆಂಟ್ ಆಗಿರ್ತೈತೆ ಅಂತಂದ್ರೆ 18 ಲಕ್ಷ ಇನ್ವೆಸ್ಟ್ ಮಾಡಿರ್ತಾನೆ ಟೋಟಲ್. ಅದ್ರದ್ದು ಫ್ಯೂಚರ್ ವ್ಯಾಲ್ಯೂ ಅಂತಂದ್ರೆ ವೀಕ್ಷಕರೇ, ಅವಂಗ 15%ಲೆ 30 ವರ್ಷಕ್ಕೆ ಅವ್ನ್ದು ಏನು 18 ಲಕ್ಷ ಇದಾವ, ಅವು ಎಷ್ಟು ಆಗ್ತೈತೆ ಅಂತಂದ್ರೆ 3.46 ಕೋಟಿ ಆಗ್ತೈತಿ. ಅಂತಂದ್ರೆ ಸುಮಾರು ಸುಮಾರು 3.5 ಕೋಟಿ ಆಗ್ತೈತಿ ಅಂತಂದ್ರೆ ನೀವು ತಿಳ್ಕೊಬೋದು ಹೆಂಗೆ ಪವರ್ ಐತಿ Compounding ಅಂತಂದ್ರೆ. ತಿಂಗಳ 5,000 ಹೂಡಿಕೆ ಮಾಡೋದ್ರಿಂದನೂ ವೀಕ್ಷಕರೇ 30 ವರ್ಷಾಗನ 3.5 ಕೋಟಿ ನಿಮ್ಗೆ ರೊಕ್ಕ ಸಿಗ್ತೈತಿ. ಇದ power of compounding. ಇನ್ನೂ ಒಂದು ಎಕ್ಸಾಂಪಲ್ ತಿಳ್ಕೊಳ್ಳೋಣ. ಒಬ್ಬ ಅವ್ರು ಕುಮಾರ್ ಅಂತ ಇರ್ತಾರೆ ಪಾಪ, ಅವ್ರು ಭಾಳ ಲೇಟ್ಲೆ ಗುರ್ತಾಗ್ತೈತೆ Vaibhav Patil in Kannada YouTube channel. ನಾನು ಅವ್ರಿಗೆ ಹೆಚ್ಚು ನಾಲೆಜ್ ಇರಂಗಿಲ್ಲ, ಅಂದ್ರೂ ಪಾಪ 45 ಏಜ್ ಇದ್ದಾಗ ಗುರ್ತಾಗ್ತೈತೆ Compounding ಬಗ್ಗೆ. ನಾನು ಅವರು ಏನು ಅಂತಾರಂತಂದ್ರೆ ನಾವು ಮ್ಯೂಚುವಲ್ ಫಂಡ್ನಾಗ ಹೂಡಿಕೆ ಮಾಡೋಣಪ್ಪ ಅಂತ ಹೂಡಿಕೆ ಮಾಡ್ತಾರೆ. ಇವ್ರು ಏನು ಮಾಡ್ತಾರೆ ಅಂತಂದ್ರೆ ಇವ್ರದ್ದು ಏಜು ಹೆಚ್ಚಿರ್ತೈತಿ, ಇವ್ರಿಗೆ ಚಲೋ ನೌಕರಿ ಇರ್ತೈತಿ, ರೊಕ್ಕನ ಹೆಚ್ಚಿರ್ತೈತಿ, ಬಟ್ ಟೈಮ್ ಇರಂಗಿಲ್ಲ. ಪಾಪ 45 ವಯಸ್ಸಾಗೈತಿ, ಪಾಪ ಇನ್ನ ಬದುಕ್ರನ್ನು ಎಷ್ಟು ಬದುಕೋರಿದ್ದಾರೆ, ಇನ್ನು ಬದುಕ್ರನ್ನು 40 ವರ್ಷ ಬದುಕೋರಿದ್ದಾರೆ. ಅಷ್ಟು ಬದುಕ್ರನ್ನು ಪಾಪ ವಯಸ್ಸಾಗಿರ್ತೈತಿ, ಚೈನಿ ಮಾಡೋಕ್ಕಾಗಂಗಿಲ್ಲ. ಅದ ಕಾರಣ ಪಾಪ ಕುಮಾರ್ ಅವ್ರು ಏನು ಮಾಡ್ತಾರಂತಂದ್ರೆ ಅವ್ರೂ ಮಂತ್ಲಿ SIP start ಮಾಡ್ತಾರೆ 20,000 ಒಂದು ಚಲೋ ಮ್ಯೂಚುವಲ್ ಫಂಡ್ನಾಗ 10 ವರ್ಷ ತನಕ ಇಡ್ತಾರೆ. ಯಾಕಂತಂದ್ರೆ ಅವ್ರ ವಯಸ್ಸನ್ನು ವೀಕ್ಷಕರಿಗೆ ಭಾಳ ಇರ್ತೈತಿ, ಈಗ ರೊಕ್ಕ ಬೇಕಾಗಿರ್ತಾವ, ಮಕ್ಕಳ ಮದ್ವೆ ಆದ ಇದ ಇರ್ತೈತಿ, ಸ್ವಲ್ಪ ಅಡ್ಡಾಡೋದು ಗಿಡ್ಡಾಡೋದು ಕನಸುಗಳನ್ನು ಇರ್ತಾವ.
ಅದ ಕಾರಣ ನೀವು ವೀಕ್ಷಕರೇ ಅವ್ರದ್ದು ಬರೀ 10 ವರ್ಷ ಡ್ಯೂರೇಷನ್ಗೆ ಇಟ್ಟುಬಿಡ್ತಾರೆ ಅವ್ರು. ಮತ್ತು ವೀಕ್ಷಕರೇ, ಅವ್ರಿಗೂ ಸೇಮ್ 15% CAGRಲೇ 10 ವರ್ಷ ತನಕ ರಿಟರ್ನ್ ಸಿಕ್ಕಿರ್ತೈತಿ. ಅವ್ರದ್ದು ಟೋಟಲ್ ಇನ್ವೆಸ್ಟ್ಮೆಂಟ್ ಎಷ್ಟಾಗಿರ್ತೈತೆ ಅಂತಂದ್ರೆ 24 ಲಕ್ಷ ರೂಪಾಯಿ ಆಗ್ತೈತಿ. Vaibhav ಏನು ಹೂಡಿಕೆ ಮಾಡಿರ್ತಾನ, ನಾ ಫಸ್ಟ್ ಎಕ್ಸಾಂಪಲ್ ಕೊಟ್ಟಿನಿ, ಅವ್ನು ಬರೀ 18 ಲಕ್ಷ ಆಗಿರ್ತೈತಿ. ಯಾಕಂದ್ರೆ ನಾವು 5,000 ರೂಪಾಯಿ ಮಂತ್ಲಿ SIP ಮಾಡ್ತಿರ್ತಾನೆ. ಇವ್ರು 20,000 ಮಾಡ್ಯಾರ, ನಾನು ಇವ್ರದ್ದು 24 ಲಕ್ಷ ರೂಪಾಯಿ ಟೋಟಲ್ ಇನ್ವೆಸ್ಟ್ಮೆಂಟ್ ಆಗ್ತೈತಿ. ಫ್ಯೂಚರ್ನ ಎಷ್ಟಾಗ್ತೈತೆ ಅಂತಂದ್ರೆ ಅದ್ರದ್ದು ವ್ಯಾಲ್ಯೂ 55 ಲಕ್ಷ ಆಗ್ತೈತಿ. ನೋಡಿರ್ಬೋದು ನೀವು, ಕುಮಾರ್ ಅವರು ವೀಕ್ಷಕರೇ 20,000 ಮಂತ್ಲಿ SIP ಮಾಡಿರ 10 ವರ್ಷ ಸಂಬಂಧ. ಟೈಮ್ ಭಾಳ ಕಡಿಮೆ ಇಟ್ರ. ಅದ ಕಾರಣ ಅವ್ರದ್ದು ಟೋಟಲ್ ಎಷ್ಟು ರೊಕ್ಕ ಅದು ಅಂತಂದ್ರೆ ಅವ್ರದ್ದು 55 ಲಕ್ಷ ಅದು. ಅದ Vaibhav ಅವ್ರ ಭಾಳ ಜಲ್ದಿ ಸ್ಟಾರ್ಟ್ ಮಾಡಿರ, SIPನೂ ಭಾಳ ಕಡಿಮೆ ಅಮೌಂಟ್ ಇಟ್ರ, ಬರೀ 5,000. ಬಟ್ ಅವ್ರೇನು ತಲೆ ಓಡಿಸಿರ ಅಂತಂದ್ರೆ ನಾ ಇನ್ನೂ 25 ವರ್ಷ ನಾವಿದ್ದೇನೆ, ಇನ್ನೂ ಭಾಳ ವರ್ಷ ನನ್ನ ಲೈಫ್ ಐತಿ ಅಣ್ಣ, ನಾ 30 ವರ್ಷ ತನಕ ನಂದು SIP continue ಇಡೋಣಂತ ಅವ್ರ 30 ವರ್ಷ ತನಕ ಇಡ್ತಾರೆ. ಅವ್ರದ್ದು ಟೋಟಲ್ ನೋಡ್ಬೋದು ವ್ಯಾಲ್ಯೂ ಎಷ್ಟಾಗ್ತೈತೆ ಅಂತಂದ್ರೆ ರೊಕ್ಕದ 3.46 ಕೋಟಿ ಆಗ್ತೈತಿ ವೀಕ್ಷಕರೇ. ಅಂತಂದ್ರೆ ಕಂಪೌಂಡಿಂಗ್ನಾಗ ಟೈಮ್ ಇಂಪಾರ್ಟೆಂಟ್ ಐತಿ. ನೀವು ರೊಕ್ಕ ಎಷ್ಟು ಹಾಕ್ತೀರಿ, ಏನು ಹಾಕ್ತೀರಿ, ಏನು ಇಂಪಾರ್ಟೆಂಟ್ ಇಲ್ಲ, ರಿಟರ್ನು ಇಂಪಾರ್ಟೆಂಟ್ ಐತಿ. ಬಟ್ ವೀಕ್ಷಕರೇ, ಹೆಚ್ಚು ಅಂತಂದ್ರೆ ಮಹತ್ವದ ಏನಂತಂದ್ರೆ ಟೈಮ್. ಟೈಮ್ ಕೊಟ್ರಿ, ಕರೆಕ್ಟ್ compounding ಮಾಡ್ಕೊಂಡು ಹೋದ್ರಿ ನಿಮ್ಮ ರೊಕ್ಕ ಅಂತಂದ್ರೆ ಫ್ಯೂಚರ್ನಾಗ ಭಾಳ ರೊಕ್ಕ ಆಗ್ತಾವ. ಮೇನ್ ಏನಂತಂದ್ರೆ compounding ಒಂದು ಏನು ಭಾಳ ಇರ್ತೈತೆ ಅಂತಂದ್ರೆ ಟೈಮ್. ವಾರೆನ್ ಬಫೆಟ್ ಅವರಾಗಲಿ, ರಾಕೇಶ್ ಜುಂಜುನ್ವಾಲ ಆಗಲಿ, ವಿಜಯ್ ಕೆಡೆ ಆಗಲಿ, ವೀಕ್ಷಕರೇ ಯಾರ್ಯಾರು ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ ಇದಾರ ಅವರೆಲ್ಲ ಇದ್ದ ಸ್ಟ್ರಾಟಜಿಯನ್ನು ಫಾಲೋ ಮಾಡಿ ಕೋಟ್ಯಾಂತರ ಗಂಟ್ಲೆ ರೊಕ್ಕನ ಗಳಿಸ್ಯಾರ, ಟ್ರಿಲಿಯನ್ ಬಿಲಿಯನರ್ ಆಗ್ಯಾರ. ಮತ್ತು ವೀಕ್ಷಕರೇ, ನಿಮಗೆ ಗುರ್ತೈತಿ ವಾರೆನ್ ಬಫೆಟ್ ಅವರ ಇದೇನು 15% ಏನಿಲ್ಲ ರೀ, ಅವರ 20% ಕನ್ಸಿಸ್ಟೆನ್ಸಿ ರಿಟರ್ನ್ ತೆಗ್ದಾರ. ನಾವು 2 ದಿನ 2 ವರ್ಷನ ಡಬಲ್ ಮಾಡೋನು, ಒಂದೇ ವರ್ಷನ ಡಬಲ್ ಮಾಡೋನು, ಹಂಗೆ ಹಿಂಗೆ ಸ್ಟಾಕ್ ಮಾರ್ಕೆಟ್ನ ಆಪ್ಷನ್ ಟ್ರೇಡಿಂಗ್ ಮಾಡೋನು, ಫ್ಯೂಚರ್ ಟ್ರೇಡಿಂಗ್ ಮಾಡೋನು, ಹಂಗೆ ಹಿಂಗೆ ತಲೆ ಕೆಡಿಸ್ಕೋತೇವೆ. ಬಟ್ ವಾರೆನ್ ಬಫೆಟ್ ಅವರ ವೀಕ್ಷಕರು 20% ರಿಟರ್ನ್ ತೆಗೆದ ಅಷ್ಟು ಕೋಟ್ಯಾಂತರ ಗಂಟ್ಲೆ ರೊಕ್ಕನ ಮಾಡ್ಯಾರ. ಅಣ್ಣಾನ ನಾವೇನಂತೇವೆ ವೀಕ್ಷಕರೇ, ಮತ್ತೊಂದು ವಾರೆನ್ ಬಫೆಟ್ ಅವ್ರ ಕಡೆ ಮೊದಲು ಭಾಳ ರೊಕ್ಕ ಇದ್ದು ವೀಕ್ಷಕರೇ, ಅವ್ರ ಕಡೆನೂ ಭಾಳ ರೊಕ್ಕ ಎಲ್ಲ ಇದ್ದು. ಅವರು ಸ್ಟಾರ್ಟ್ ಮಾಡಿದಾಗ $10,000 ಸ್ಟಾರ್ಟ್ ಮಾಡ್ಯಾರ. ಅವಾಗಿನ ಕಾಲ್ನಾಗ ಅವು ಭಾಳನ ವೀಕ್ಷಕರೇ. ಬಟ್ ಅವ್ರದ್ದು ಏನಂತಂದ್ರೆ ಮೇನ್ ಸ್ಟ್ರಾಟಜಿ ಕನ್ಸಿಸ್ಟೆನ್ಸಿಲೇ 20%ಲೇ ಭಾಳ ವರ್ಷ ತನಕ compounding ಮಾಡ್ಕೊಂಡು ಬಂದಾರ. ಅದ ಕಾರಣ ಅವ್ರದ್ದು ವೆಲ್ತ್ ಅಷ್ಟು ಕ್ರಿಯೇಟ್ ಆಗೈತಿ. ಅದು ನಿಮ್ದು ತಲೆಯಾಗಿರಲಿ ವೀಕ್ಷಕರೇ. ಇದೈತಿ ಇವತ್ತಿನ ವಿಡಿಯೋ. ಈ ವಿಡಿಯೋನಾಗ ನಿಮಗೆ ಭಾಳ ಸರಳವಾಗಿ ಕರೆಕ್ಟ್ ನಿಮಗೆ ಸರಳ ಭಾಷೆನಾಗ ಗುರ್ತಾಗೈತಂತ ನನಗೆ ಅನ್ನಿಸ್ತೈತೆ compounding ಬಗ್ಗೆ. ಏನ್ರಿ ಕ್ವಶನ್ ಇದ್ರೆ ಕಮೆಂಟ್ ಸೆಕ್ಷನ್ನಾಗ ಕೇಳ್ರಿ, ಅದ್ರ ಬಗ್ಗೆ ಆನ್ಸರ್ ಮಾಡೋಕ್ಕೆ ಪ್ರಯತ್ನವನ್ನು ಪಡ್ತೇನೆ. ಅದ್ರ ಬಗ್ಗೆ ಆನ್ಸರ್ ಮಾಡೋಕ್ಕೆ ನನಗಾಗಲಿಲ್ಲ ಅಂದ್ರೆ ಅದ್ರ ಬಗ್ಗೆ ಇನ್ನೊಂದು ವಿಡಿಯೋನ ಮಾಡ್ತೇನೆ. ತಿಳಿದ್ರಿ ವೀಕ್ಷಕರೇ? ವೀಕ್ಷಕರೇ, ಇಂಥ ವಿಡಿಯೋ ಯಾರು ಹೇಳಂಗಿಲ್ಲ, ನಾ ಹೇಳೇನಿ. ನಾನು ಈ ವಿಡಿಯೋಗೆ ಲೈಕ್ ಮಾಡಿರಿ, ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮ್ಯಾಲ ನಾ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.